ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಪಿಂಚಣಿದಾರರಿಗೆ ಶಾಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಹೌದು, ಹಿರಿಯರಾಗಿರ್ಲಿ ಅಥವಾ ಅಂಗವಿಕಲರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ, ಒಟ್ಟಾರೆಯಾಗಿ ಇಂತಹ ಫಲಾನುಭವಿಗಳಿಗೆ, ಇಂತಹ ಪಿಂಚಣಿದಾರರಿಗೆ ಜುಲೈ ಮತ್ತು ಆಗಸ್ಟ್ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಪಿಂಚಣಿ ಹಣ ಜಮಾ ಆಗೋದಿಲ್ಲ. ಟೋಟಲಿ ಪಿಂಚಣಿ ಏನು ಜಮಾ ಆಗ್ತಾ ಇರುತ್ತಲ್ಲ, ಅದು ಎಲ್ಲವೂ ಕೂಡ ಬಂದಾಗ್ಬಿಡುತ್ತೆ. ಹೌದು, ಸುಮಾರು ಈಗಾಗಲೇ ಇಪ್ಪತ್ತ್ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತೆಗೆದುಹಾಕುವಂತಹ ಕೆಲಸ ಮಾಡಿದೆ ಸರ್ಕಾರ. ಹಾಗಾದ್ರೆ ಈ ಒಂದು ಎಲಿಜಿಬಲ್ ಇಲ್ಲದಂತಹವರನ್ನ ತೆಗೆದುಹಾಕಿದಾರ ಅಥವಾ ಎಲಿಜಿಬಲ್ ಇದ್ರೂ ಕೂಡ ಫಲಾನುಭವಿಗಳನ್ನ ತೆಗೆದ ತೆಗೆದಿದ್ದಾರಾ? ಈ ಎಲ್ಲ ವಿಷಯವನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಈ ಒಂದು ಪಿಂಚಣಿದಾರರ ಪಟ್ಟಿಯಲ್ಲಿರ್ತಕ್ಕಂತಹ ಹೆಸರುಗಳನ್ನ ನಾವು ಹೇಗೆ ಚೆಕ್ ಮಾಡ್ಕೊಳ್ಬೇಕು, ಈ ಎಲ್ಲ ವಿಷಯವನ್ನ ನಾವು ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಈಗ ಟಾಪಿಕ್ಗೆ ಬರೋಣ ವೀಕ್ಷಕರೇ. ಬಹಳಷ್ಟು ಫಲಾನುಭವಿಗಳನ್ನ ಈ ಒಂದು ಪಿಂಚಣಿ ಯೋಜನೆಯಲ್ಲಿರ್ತಕ್ಕಂತಹ ಫಲಾನುಭವಿಗಳನ್ನ ತೆಗೆದುಹಾಕಿದೆ ಸರ್ಕಾರ. ಯಾಕೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಇದೆ, ಅದಕ್ಕೋಸ್ಕರ ತೆಗೆದುಹಾಕಿರ್ತಕ್ಕಂಥದ್ದು. ಇಲ್ಲಿ ಸುಮ್ ಸುಮ್ಮನೆ ನಿಮ್ಮನ್ನ ತೆಗೆದಾಕ್ಬಿಟ್ಟು ನಿಮಗೆ ಹಣ ಜಮಾ ಆಗದೇ ಇರುವಂತಹ ಕೆಲಸ ಇಲ್ಲಿ ಸರ್ಕಾರ ಮಾಡ್ತಾ ಇಲ್ಲ, ಅಥವಾ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ತೆಗೆದಾಕಿದೆನಾ ಅಂತ ನೀವು ಅನ್ಕೊಳ್ಬಹುದು. ಈ ಎಲ್ಲ ಕ್ವಶನ್ಸ್ಗಳು ಉಂಟಾಗತ್ತೆ. ಹೌದು, ನನ್ನಲ್ಲಿ ಕೂಡ ಡೌಟ್ಸ್ಗಳು ಉಂಟಾಗಿದ್ವು. ನಾವು ರಿಸರ್ಚ್ ಮಾಡಿದ ತಕ್ಷಣ ಅದಕ್ಕೆ ಕಾರಣ ಕೂಡ ಸಿಕ್ಕಿತ್ತು. ಹಾಗಾದ್ರೆ ಬನ್ನಿ ಆ ಕಾರಣ ಏನಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ, ರಾಜ್ಯ ಸರ್ಕಾರದ ಬಳಿ ಮುಖ್ಯವಾಗಿ ಫಂಡ್ ಅಂತೂ ಇಲ್ಲ, ಇದು ನಿಮಗೆ ಗೊತ್ತಿದೆ. ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರ್ತಕ್ಕಂಥದ್ದು, ಆ ಖಜಾನೆ ಖಾಲಿ ಆಗಿರ್ತಕ್ಕಂಥದ್ದು, ಇದೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂತಹ ವಿಷಯ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ನೋಡಿದ್ರೆ ಸಾಕಷ್ಟು ಫಲಾನುಭವಿಗಳನ್ನ ತೆಗೆದಾಕಿದ್ದು, ಎಲಿಜಿಬಲ್ ಇದ್ದಂತಹ ಫಲಾನುಭವಿಗಳಿಗೆ ಮಾತ್ರ ಅಮೌಂಟ್ ಹಾಕ್ತಾ ಇದೆ. ಇದನ್ನ ಮೊದಲು ಮಾಡಬಹುದಾಗಿತ್ತು ಗ್ಯಾರಂಟಿ ಯೋಜನೆಗಳು ಬರೋಕ್ಕಿಂತ ಮುಂಚೆನೆ, ಆದ್ರೆ ಅವಾಗ ಅಷ್ಟೊಂದು ಹಣ ಏನ್ ಖರ್ಚು ಆಗ್ತಿರೋದಿಲ್ಲ. ಈ ಕಡೆ ಗ್ಯಾರಂಟಿ ಯೋಜನೆಗಳಿಗೋಸ್ಕರನೇ ಸಾಕಷ್ಟು ಖರ್ಚು ವೆಚ್ಚ ಆಗ್ತಾ ಇದೆ, ಮೊದಲು ಹಾಗೆ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಅಷ್ಟೊಂದು ಕೇರ್ ತಗೊಂಡಿರ್ಲಿಲ್ಲ ಸರ್ಕಾರ. ಆದ್ರೆ ಈಗ ಎಲ್ಲಕ್ಕೂ ಎಲ್ಲ ಯೋಜನೆಗಳಿಗೂ ಕೂಡ ಹಣವನ್ನ ಹೊಂದಾಣಿಕೆ ಮಾಡ್ಬೇಕಲ್ವಾ, ಅದು ಒಂದು ದೇಹ. ಇನ್ನೊಂದು ಉದ್ದೇಶ ಏನಪ್ಪಾ ಅಂದ್ರೆ, ಯಾರು ಎಲಿಜಿಬಲ್ ಇರ್ತಾರೆ ಅಂತಹ ಫಲಾನುಭವಿಗಳಿಗೆ ಮಾತ್ರ ಈ ದುಡ್ಡು ಸಿಗ್ಬೇಕು, ಈ ಯೋಜನೆಗಳು ಸಿಗ್ಬೇಕು ಅಂತ ಕಾರಣ, ಮುಖ್ಯವಾದ ಕಾರಣಗಳು ಕೂಡ ಇದಾವೆ. ಹಾಗಾದ್ರೆ ಎಂತಹ ಫಲಾನುಭವಿಗಳನ್ನ ಈ ಒಂದು ಪಿಂಚಣಿ ಯೋಜನೆಯಿಂದ ತೆಗೆದುಹಾಕಿದಾರಂದ್ರೆ, ಈಗ ನೋಡಿ, ಬಹಳಷ್ಟು ಹಿರಿಯರು ಅಥವಾ ಅಂಗವಿಕಲರು ಅಥವಾ ವಿಧವಾ ಮಹಿಳೆಯರು ಈಗ ಒಂದೊಂದ್ ಕಡೆ ತೀರಿ ಹೋಗಿರ್ತಾರೆ, ಆದ್ರೂ ಸಹಿತ ಅವರ ಕುಟುಂಬದವರು ಆ ಈ ಒಂದು ಪಿಂಚಣಿಯನ್ನ ಇನ್ನೂ ಕೂಡ ಪಡಿತಾ ಇರ್ತಾರೆ. ಅವರ ಮರಣ ಉತ್ತಾರವನ್ನ ತೆಗೆಸಿರೋದಿಲ್ಲ. ಮರಣ ಉತ್ತಾರ ತೆಗೆಸಿದ್ರೆ ಡೈರೆಕ್ಟ್ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗುತ್ತೆ, ಡೈರೆಕ್ಟ್ ಪಿಂಚಣಿ ಬಂದಾಗ್ಬಿಡುತ್ತೆ. ಆ ಕೆಲಸ ಮಾಡಿಲ್ಲ ಇಲ್ಲಿ. ಆ ಪಿಂಚಣಿದಾರರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿ ಪಡಿತಾ ಇದ್ದು, ಅವರು ತೀರಿ ಹೋಗಿದ್ರು ಸಹಿತ ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಈ ಕಡೆ ನಿಮಗೆ ಎಕ್ಸಾಂಪಲ್ ತಿಳಿಸೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಈ ರೀತಿ ಸಾಕಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಹಾಗಾಗಿ ಸರ್ಕಾರ ಬಹಳ ಮುಖ್ಯವಾದ ಉದ್ದೇಶವನ್ನ ಇಟ್ಕೊಂಡು, ಮುಖ್ಯವಾದ ಮಾಹಿತಿಯನ್ನ ಇಟ್ಕೊಂಡು, ಕಾರಣಗಳನ್ನ ಇಟ್ಕೊಂಡು ಈ ಒಂದು ಕೆಲಸ ಮಾಡಿದೆ ಅಂತೆ. ಹಾಗಾದ್ರೆ ಸುಮಾರು ಇಪ್ಪತ್ತ್ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಾಕಿದ್ದಾರೆ. ಅದರಲ್ಲಿ ಇನ್ನೂ ಕೂಡ ಫಲಾನುಭವಿಗಳು ಸಿಕ್ಕರು ಸಿಗ್ಬೋದು. ಯಾಕಂದ್ರೆ ಮನೆಯಲ್ಲಿ ತೀರಿ ಹೋಗಿದ್ರು ಸಹಿತ ನೀವು ಅನ್ಕೊಳ್ಬಹುದು ಇಪ್ಪತ್ತ್ ಮೂರು ಲಕ್ಷ ಫಲಾನುಭವಿಗಳು ತೀರಿ ಹೋಗಿದಾರ ಅಂತ ಅನ್ಕೊಳ್ಬಹುದು. ಅಷ್ಟೊಂದು ಫಲಾನುಭವಿಗಳು ತೀರಿ ಹೋಗಿರುವಂತಹ ಕಾರಣಕ್ಕಾಗಿ ಅಷ್ಟೇ ಅಲ್ಲ, ಅವರು ಪ ಈ ಒಂದು ಜೀವಿತ ಪ್ರಮಾಣ ಪತ್ರವನ್ನ ಅಂದ್ರೆ ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿಲ್ಲ ನೋಡಿ, ಆ ಕಾರಣಕ್ಕಾಗಿ ಅವರಿಗೆ ಪಿಂಚಣಿ ಸಿಗ್ತಾ ಇಲ್ಲ. ಇದು ಒಂದು ಕಾರಣ ಇದೆ. ಬರೀ ಮರಣ ಹೊಂದಿದ್ರು ಸಹಿತ ಮನೆಯಲ್ಲಿ ಪಿಂಚಣಿ ಪಡ್ಕೊಳ್ತಾ ಇದ್ದಾರೆ, ಅದಕ್ಕೋಸ್ಕರ ಹಣ ಜಮಾ ಆಗ್ತಾ ಇಲ್ಲ, ಅದಕ್ಕೋಸ್ಕರ ತೆಗೆದಾಕಿದ್ದಾರೆ, ಆ ರೀತಿ ಏನಿಲ್ಲ. ತೀರಿ ಹೋಗಿದ್ರೆ ಡೆಫಿನೆಟ್ಲಿ ತೆಗೆದು ಹಾಕ್ಲೇಬೇಕು, ಅದನ್ನ ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಇನ್ನು ಬದುಕಿದ್ರು ಸಹಿತ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇಲ್ಲ, ನಿಮ್ಮನ್ನ ತೆಗೆದಾಕಿದ್ದಾರೆ ಅಂದ್ರೆ ಅದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ ಅಂದ್ರೆ ಜೀವಿತ ಪ್ರಮಾಣ ಪತ್ರ ಅಂತ ಕರೀತಾರೆ. ಆ ಒಂದು ಪ್ರಮಾಣ ಪತ್ರವನ್ನ ನೀವು ಯಾವ ಬ್ಯಾಂಕ್ನಲ್ಲಿ ಪಡ್ಕೊಳ್ತಾ ಇರ್ತೀರಿ ದುಡ್ಡನ್ನ, ಆ ಬ್ಯಾಂಕ್ನಲ್ಲಿ ಸಬ್ಮಿಟ್ ಮಾಡಿರೋದಿಲ್ಲ. ನಾನು ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳಲ್ಲಿ ತಿಳಿಸ್ತಾ ಇರ್ತೀನಿ. ನಿಮಗೆ ಯಾರಿಗೆ ಹಣ ಬರ್ತಾ ಇಲ್ಲ ನೋಡಿ, ಪಿಂಚಣಿ ಹಣ ಲೇಟ್ ಅಂತೂ ಆಗ್ತಾ ಇದೆ, ಸರ್ಕಾರ ಲೇಟ್ ಮಾಡ್ತಾ ಇದೆ ದುಡ್ಡು ಹಾಕ್ಲಿಕ್ಕೆ, ಅದರಲ್ಲಿ ಏನು ಸಂಶಯವಿಲ್ಲ. ಆದ್ರೆ ಲೇಟ್ ಆದ್ರೂ ಸಹಿತ ಹಣ ಜಮಾ ಆಗ್ತಾ ಇಲ್ಲಪ್ಪ ಅಂದ್ರೆ ನಿಮ್ಮ ಲೈಫ್ ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ಏನ್ ಮಾಡಬೇಕು, ನಿಮ್ಮ ಬ್ಯಾಂಕ್ನಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ಇಷ್ಟು ಮಾಡಿದ್ರೆ ಡೆಫಿನೆಟ್ಲಿ ಜಮಾ ಆಗುತ್ತೆ. ಇದನ್ನು ಹೊರತುಪಡಿಸಿ ಏನೇ ಕ್ವಶನ್ಸ್ ಇದ್ರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ.